ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು,
ಹೆಸರು ಬರ್ದು ಪೂರ್ತಿ ಮಾಡ್ತೀರಣ್ಣ.
ಬೇಕೇ ಬೇಕು,
ಪೂರ್ತಿ ಬರೀರಿ, ಎಲ್ಲರ ಹೆಸರು.
ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರನೇ ಹೊಣೆ ಆಗ್ಬೇಕಾಗ್ತದೆ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ನೂರಾರು ಸಂಘಟನೆಗಳು ಬಂದು ಇವತ್ತ ಈ ಹೋರಾಟವನ್ನು ಬೆಂಬಲಿಸಿದರೆ, ದಿನಾಲು ಬಂದು ಧರಣಿ ಕೂತ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಮಂತ್ರಿಗಳಾಗ್ಲಿ ಮಹಾವೀರರಾಗ್ಲಿ ಪ್ರತಿಕ್ರಿಯೆ ನೀಡದಿರುವುದು ಹಾಕ್ತೀವಿ, ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ ಹೋದ್ರು. ಅವರು ಇಲ್ಲಿವರೆಗೆ ಬಂದಿಲ್ಲ ಸರ್ಕಾರ. ಪಿ ಭಗವಾನ್ ರೆಡ್ಡಿ, ಹೋರಾಟ ಸಮಿತಿ.
ರಾಜ್ಯ ಸರ್ಕಾರ ತನ್ನ ಕಾರ್ಯವನ್ನು ನಡೆಸುವ ಸಂದರ್ಭದಲ್ಲಿ ಭೀಕರ ಅಪಘಾತಕ್ಕೆ ಒಳಗಾಗಿ ಸರ್ಕಾರಕ್ಕೆ ದೊಡ್ಡ ಪೆಟ್ಟು ಬಿದ್ದು ದೊಡ್ಡ ಗಾಯ ಆಗಿ ಇವತ್ತ ಸರ್ಕಾರದ ರಕ್ತಸ್ರಾವ ಆಗಿ ಸಂಪೂರ್ಣ ಇವತ್ತ ಕೋಮಾ ಸ್ಥಿತಿಯಲ್ಲಿದೆ ರಾಜ್ಯ ಸರ್ಕಾರ. ಆಗೋ ಈಗೋ ಅಂತಕ್ಕಂತ ಒಂದು ಗಂಭೀರ ಪರಿಸ್ಥಿತಿ ಸರ್ಕಾರ ಇದೆ. ಆ ಕಾರಣಕ್ಕಾಗಿ ಸರ್ಕಾರವನ್ನ ಬದುಕಿಸಲಿಕ್ಕೆ ಏನ್ Vijayapura ನಗರದಲ್ಲಿ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸ್ಥಾಪನೆ ಮಾಡ್ಬೇಕಂತ ಅನ್ನೋ ಹೋರಾಟಗಾರ ಕೂತ್ಕೊಂಡಿದ್ದೇವೆ. ನಮ್ಮ ಎಲ್ಲ ರಕ್ತವನ್ನು ಇವತ್ತು ಸಂಗ್ರಹ ಮಾಡಿ ಸಹಿ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಕೊಟ್ಟು ಕಳಿಸಿ ನಮ್ಮ ರಕ್ತವನ್ನ ರಾಜ್ಯ ಸರ್ಕಾರ ಸಹಿ ಮಾಡಿ ಸರ್ಕಾರವನ್ನ ಬದುಕಿಸುವಂತ ಕೆಲಸ ಮಾಡ್ಲಿಕ್ಕೆ ನಾವಿವತ್ತ ರಕ್ತವನ್ನ ಸಂಗ್ರಹ ಮಾಡಿದ್ದೇವೆ. ಸರ್ಕಾರ ಎಚ್ಚೆತ್ತುಕೊಂಡು ಬೇಗನೆ ಹುಷಾರಾಗಿ ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಸರ್ಕಾರ ಇವತ್ತ ಕೋಮಾ ಸ್ಥಿತಿಯಲ್ಲಿ ಅದ, ಅದನ್ನ ಉಳ್ಸಾಕತ್ತೆ ಅನ್ನೋ ರಕ್ತಕ್ಕೆ ಸರ್ಕಾರಕ್ಕೆ ರಕ್ತ ಕೊತ್ತು ಹೋರಾಟಗಾರರು. ಅದಕ್ಕ ನಮ್ಮ ರಕ್ತವನ್ನಾದ್ರೂ ನೀವು ಹೀರ್ಲಾತಿಲ್ಲ, ಇನ್ನಾದ್ರೂ ಸ್ವಲ್ಪ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸಬೇಕು. ಯಾವುದೇ ಕಾರಣಕ್ಕೂ ನೀವು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಕೂಡುದು. ಆ ಕಾರಣಕ್ಕಾಗಿ ಇವತ್ತ ಹೋರಾಟಗಾರರು ರೊಚ್ಚಿಗೆದ್ದು ನಮ್ಮ ರಕ್ತವನ್ನ ಇವತ್ತ ಆ ಸ್ವಯಂ ಪ್ರೇರಿತವಾಗಿ ನಾವು ರಕ್ತವನ್ನ ತೆಗೆದುಕೊಂಡು ಸಹಿ ಸಂಗ್ರಹ ಮಾಡಿ ಸರ್ಕಾರ ಕಳಿಸ್ತಾ ಇದ್ದೇವೆ. ಇದು ಸರ್ಕಾರ ನಾವು ಕೊಟ್ಟವಲ್ಲ, ಸರ್ಕಾರ ನಮ್ಮ ರಕ್ತವನ್ನ ಹೀರ್ತಾ ಇದೆ ಇವತ್ತಿನ ದಿವಸ. ಅಂದ್ರೆ ಹೋರಾಟಗಾರ ರಕ್ತ ಹೀರ್ತದಪ್ಪ ಅಂದ್ರ ಸರ್ಕಾರ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥದ್ದು ಇವತ್ತ ಸಾಬೀತಾಗ್ತದೆ. ಇನ್ನಾದ್ರೂ ಸರ್ಕಾರ ತನ್ನ ಮೊಂಡುತನವನ್ನ ಬಿಟ್ಟು ಕೂಡಲೇ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ ಅಂತಕ್ಕಂಥ ಸ್ಪಷ್ಟ ಆದೇಶವನ್ನ ಸರ್ಕಾರ ಹೊರಡಿಸಬೇಕು. ಇಲ್ಲದೆ ಇದ್ದಲ್ಲಿ ನಾವು ಹೋರಾಟ ಬಹಳ ಗಂಭೀರ ಸ್ವರೂಪದಿಂದ ಮಾಡ್ಬೇಕಾಗ್ತದೆ. ಕೊನೆಯದಾಗಿ ಅಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಕೂಡ ನಾವು ಪ್ರಾರಂಭಿಸ್ತೇವೆ. ನಮ್ಮ ಪ್ರಾಣ ಹೋದ್ರೂ ಕೂಡ ಅಡ್ಡಿ ಇಲ್ಲ. ನಾವು ಈ ವೇದಿಕೆಯಿಂದ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಆದೇಶವನ್ನು ಪಡ್ಕೊಂಡು ಹೋಗ್ತೇವೆ ಹೊರತಾಗಿ ಇಲ್ಲಿಂದ ನಾವು ಹಾಗೆ ಹೋಗೋದಿಲ್ಲ. ಇಲ್ಲಿಂದ ನಮ್ಮ ನಮ್ಮ ಎಲ್ಲರೂ ಹೆಣ ಹೋಗ್ಬೇಕೆ ಹೊರತಾಗಿ ನಾವು ಖಾಲಿ ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್, ಇವತ್ತು ಮೂವತ್ತೇಳು ದಿವಸ ಆಯ್ತು ಯಾಕಂದ್ರೆ ಯಾವುದೇ ತರ ಸರ್ಕಾರ ನಿಮ್ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ, ಯಾಕಂತ ಕೇಳ್ಬೋದ?
ಸರ್ಕಾರ ಅಂತಂದ್ರೆ ಈಗ ಏನದ, ದೊಡ್ಡ ಸಮುದಾಯ ಇವತ್ತು ಇಡೀ ಜನ ಹೋರಾಟ ಮಾಡ್ತಾರಂದ್ರೆ ನಮ್ಮ ಹೋರಾಟಕ್ಕೆ ಲಕ್ಷ್ಯ ಕೊಡ್ತಾ ಇಲ್ಲ. ಒಬ್ಬ ಬಂಡವಾಳಶಾಹಿ ಒಬ್ಬ ಒಬ್ಬ ವ್ಯಕ್ತಿಯಿಂದ ಸರ್ಕಾರ ಇವತ್ತು ನಿಂತ್ಕೊಂಡದ ಅಂದ್ರೆ ಇವತ್ತು ಹಣ ಮುಖ್ಯ ಅದ ಸರ್ಕಾರಕ್ಕೆ, ಗುಣ ಮುಖ್ಯ ಅಲ್ಲ. ಅವ್ರಿಗೆ ಹಣ ಬೇಕಾಗ್ಯದ ಮೊದಲ. ಈ Vijayapura ಜಿಲ್ಲೆಯ ಜನರ ಅಳುಲು ಏನಾಗಿದೆ ಅಂತಕ್ಕಂಥದ್ದು ಇವತ್ತ ಕನಿಷ್ಠ ಪ್ರಜ್ಞೆ ಸರ್ಕಾರಕ್ಕಿಲ್ಲ. ಈಗಲಾದ್ರೂ ಬಂಡವಾಳಶಾಹಿಗಳ ಒಂದು ಒತ್ತಡಕ್ಕೆ ಕುತಂತ್ರಕ್ಕೆ ಮಣಿಯದೆ ಸರ್ಕಾರಿ ವೈದ್ಯಕೀಯ ವಿದ್ಯಾ ವೈದ್ಯಕೀಯ ಮಹಾವಿದ್ಯಾಲಯವನ್ನ ನಾವು ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ, ನೀವು ಹೋರಾಟವನ್ನ ಕೈ ಬಿಡ್ಬೇಕಂತ ಹೇಳಿ ಒಂದು ಸ್ಪಷ್ಟ ಆದೇಶ ಕೊಟ್ಟು ಒಂದು ಆದೇಶ ಪ್ರತಿಯನ್ನು ನಮ್ಮ ಕೈಯಾಗ ಕೊಟ್ಟ ಮಾತ್ರ ಈ ಹೋರಾಟ ನಿಲ್ತದೆ. ಇಲ್ಲದೆ ಇದ್ರೆ ಸರ್ಕಾರ ನಮ್ ಜೊತೆ ಏನಾದ್ರೂ ಮೋಸ ಮಾಡಿ ಆಟ ಮಾಡ್ತಾ ಇದ್ರೆ ಇದಕ್ಕೆ ನಮ್ಮ ಪ್ರಾಣವನ್ನು ಕೊಡ್ಲಿಕ್ಕೆ ನಾವು ಸಿದ್ಧರಿದೆ ತಿಳ್ಕೊಂಡು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಇಲ್ಲಿ ಬಾಜು ಜಿಲ್ಲೆ ಆದಂತ ಒಂದು ಬಾಗಲಕೋಟೆ ಸರ್ಕಾರಿ ಮೆಡಿಕಲ್ ತೆಗಿಬೇಕಾದ ಆದೇಶ ಹೊರಡ್ತಾರೆ. ನಮ್ಮ ಬಿಜಾಪುರ ಯಾ ಒಂದು ಐತಿಹಾಸಿಕ ಜಿಲ್ಲೆ ನಮ್ಮ ಬಿಜಾಪುರ, ಯಾಕೆ ಆಗ್ತಾ ಇಲ್ಲ, ಏನ್ ಸಮಸ್ಯೆ ಇದೆ?
ಅಲ್ಲಿ ಜನಪ್ರತಿನಿಧಿಗಳು ಗಂಡ ಗಂಡಸರು ಅದಾರ, ಇಲ್ಲಿ ನರಸತ್ತಂತವ್ರು ಅದಾರ ಎಂ ಎಲ್ ಎಗಳು. ಅದಕ್ಕಾಗಿ ಇದನ್ನ ಮಾಡಾಕ್ತಾರಿಲ್ಲ ಅವರು. ಈಗ ಎಲ್ಲೋ ಒಂದ್ ಕಡೆ ಆ ಒಬ್ಬ ಎಂ ಎಲ್ ಎ, ಕೇವಲ ಒಬ್ಬ ಒಂದು ಕ್ಷೇತ್ರದ ಎಂ ಎಲ್ ಎ ಮನಸ್ಸು ಮಾಡಿ ಒಂದ್ ವರ್ಷ ತನ ಹೋರಾಟ ಮಾಡಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸ ಪುತ್ತೂರಲ್ಲಿ ಮುಖ್ಯಮಂತ್ರಿ ಅವ್ರ ಕಡೆ ಮಾಡ್ಕೊಂಡ್ ಬಂದಾರ. ಮತ್ ಒಬ್ಬ ಎಂ ಎಲ್ ಎ ತಾಕತ್ ಇವ್ರ ಇಬ್ರು ಸಚಿವರು ಇಲ್ಲಪ್ಪ ಅಂದ್ರೆ ಇವೆಲ್ಲ ನರಸತ್ವರತಿ ನಾವು ಹೇಳ್ಬೇಕಾಗ್ತದ ಅನಿವಾರ್ಯವಾಗಿ.
ಇಬ್ಬರು ಸಚಿವರು ಇದ್ರು ಪೂರ್ತಿ ಯಾಕೆ ಆಗ್ತಿಲ್ಲ? ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲರೂ ಇದ್ದಾರೆ.
ಅದೇ ಹೇಳಿದಲ್ಲ, ಬಂಡವಾಳ ಬಂಡವಾಳಶಾಹಿಗಳ ಕುತಂತ್ರ. ಇವತ್ತ ನಗರ ಶಾಸಕರು ಒಂದು ಪಕ್ಷದವರು ಅದಾರ, ಆಡಳಿತ ಪಕ್ಷದ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು ಅಧಿಕಾರದಲ್ಲಿದ್ದವರು ಅವರು ಒಂದು ಪಕ್ಷದವರ. ಇವ್ರು ಹೆಂಗ್ ಇವ್ರದೆಲ್ಲ ಹಲ್ಕಟ್ಟಿ ಸರ್ಕಾರದ ಅಂತಂದ್ರ ಅವರು ಒಂಥರ ಹೊಡೆದಾಡ್ದಂಗ ಮಾಡ್ತಾರ ವಿಧಾನಸೌಧನ್ಯಾಗ ಮಚ್ಚ ಮೂರ್ ಪಾಲ. ಇಲ್ಲಿ ಒಳಗ ಒಳಗೊಳಗೆ ಒಂದೇ ಇರ್ತಾರೆ ಇವ್ರು. ಅಂದ್ರೆ ಒಟ್ಟು ಜನರನ್ನ ಮೂರ್ಖ ಮಾಡ್ಲಕ್ ಹೊಂಟಾರ ಇವ್ರು. ಅಂದ್ರೆ ಜನ ಏನಾರ ಏ ಅವ್ರು ಬಾಳ ಹೊಡೆದಾಡ್ತಾರ ತಿಳ್ಕೊಂಡ್ ನಾವಿಲ್ಲಿ ಹೊಡೆದಾರ ಹಳ್ಳಿಯಾಗ ನಾಯಿ ತರ ಅವ್ರು ಒಂದೇ ತಾಟಿನ ಊಟ ಮಾಡ್ತಾರ. ಇನ್ನಾದ್ರೂ ಜನ ಎಚ್ಚೆತ್ಕೋಬೇಕಿನ್ನ. ರಾಜಕಾರಣಿಗಳು ಎಷ್ಟು ರೀತಿ ನಮ್ಮ ಮೋಸ ಮಾಡಾಕತ್ತಾರ, ಅವ್ರು ಒಂದೇ ಇರ್ತಾರೆ, ಎಲ್ಲಾ ಪಕ್ಷರು ಒಂದೇ, ಒಟ್ರು ಕಳ್ರೆ. ಆದ್ರೆ ಇಲ್ಲಿ ಜನರು ಹುಚ್ಚರು ಮಾಡ್ಯಾರ. ಜನ ಇನ್ನಾದ್ರೂ ಎಚ್ಚೆತ್ಕೊಂಡು ಇವ್ರನ್ನ ಎಂದೂ ನಂಬಕ್ ಹೋಗ್ಬೇಡ್ರಿ. ಇಂಥ ಕಳ್ಳರಿಗೆ, ಇಂಥ ನಾಲಾಯಕರಿಗೆ ನಂಬಿ ಓಟ್ ಹಾಕಕ್ ಹೋಗ್ಬೇಡ್ರಿ. ಇನ್ನು ಚುನಾವಣಾ ಆಯೋಗದವ್ರು ಒಂದು ಹೊಸದೊಂದು ಬಟ ಬಟನ್ ತೆಗೆದಾರ, ಅದಕ್ಕೆ ನೋಟಾ ಬಟನ್ ಅಂತ ಹೇಳಿ. ಏನ ಚುನಾವಣೆ ನಿಂತಂತ ಅಭ್ಯರ್ಥಿಗಳು ಇದರಲ್ಲಿ ಎಷ್ಟು ಅಯೋಗ್ಯರದಾರ. ಹಿಂದೆಲ್ಲ ಆರಿಸಿ ಬಂದು ಅಧಿಕಾರ ನಡೆಸಿದ್ರು ಕೂಡ ಏನು ಅಭಿವೃದ್ಧಿ ಮಾಡಿಲ್ಲ, ಜನಪರ ಕಳಕಳಿ ಇಲ್ಲ, ರೈತ ಪರ ಕಳಕಳಿ ಇಲ್ಲ. ಅದಕ್ಕೆ ನಾವು ಯಾವ ಪಕ್ಷದವ್ರಿಗೆ ಓಟ್ ಹಾಕಲ್ಲ. ಚುನಾವಣಾ ಆಯೋಗದವರು ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನ ಲೋಟಾ ಬಟನ್ ಅದರ ಅದಕ್ಕೆ ನಾವು ಒತ್ತು ಒತ್ತುತ್ತೇವೆ ಅಂತಕ್ಕಂಥದ್ದನ್ನ ಈ ಒಂದು Vijayapura ಜಿಲ್ಲೆಯ ಜನರು ತೀರ್ಮಾನ ತಗೋಬೇಕು. ಅಂದಾಗ ಮಾತ್ರ ಸರ್ಕಾರ ಎಚ್ಚೆತ್ತುಕೊಂಡು ನಮ್ ಕೆಲಸ ಮಾಡ್ತಾ ತಿಳ್ಕೊಂಡು ಈ ಸಂದರ್ಭ ಹೇಳ ಹೇಳಿ ಹೇಳ
ಭೀಮರಾಜ್ ಜೊತೆ
ತುಂಬಾ thanks.
ಜಿಲ್ಲೆಯ ನಾಗರಿಕರೇ, Vijayapura ಜಿಲ್ಲೆಯಲ್ಲಿ ವೈದ್ಯಕೀಯ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಬೇಕೆಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು ಇಂದಿಗೆ ಮೂವತ್ತೇಳು ದಿನಗಳಾದವು. ಇಲ್ಲಿಯವರೆಗೆ ಸರ್ಕಾರ ಸಂಪೂರ್ಣವಾದಂತ ಸೂಕ್ತವಾದಂತ ಆದೇಶವನ್ನು ಹೊರಡಿಸಲಾಗದ ಕಾರಣದಿಂದ ತಿಂಗಳ ಮುಗಿದ ನಂತರ ಪಂಜಿನ ಮೆರವಣಿಗೆ ಇವತ್ತಿಗೆ ಮೂವತ್ತೇಳನೇ ದಿನಕ್ಕೆ ರಕ್ತದಿಂದ ಸಹಿಯನ್ನು ಮಾಡುವುದರ ಮುಖಾಂತರ ಎಲ್ಲ ಹೋರಾಟ ಸಮಿತಿ ಜೊತೆಗೆ ಜಿಲ್ಲೆಯ ನಾಗರಿಕರು ರಕ್ತ ಸಹಿ ಮಾಡುವುದರೊಂದಿಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದೆ. ಇದು ಇದರ ಕುರಿತು ಜಿಲ್ಲೆಯ ಎಲ್ಲ ತಾಲೂಕುಗಳ ತಹಶೀಲ್ದಾರರ ಮುಖಾಂತರ ಮೊನ್ನೆ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಗಳನ್ನು ಸಲ್ಲಿಸಿದ್ದೇ ಆಗಿದೆ. ಆ ಮನವಿಗಳಿಗೆ ಸ್ಪಂದಿಸದೇ ಇದ್ದಾಗ ಇವತ್ತ ರಕ್ತದಿಂದ ಸಹಿಯನ್ನು ಮಾಡಿ ಮುಖ್ಯಮಂತ್ರಿಯವರ ಗಮನಕ್ಕೆ ಕಳಿಸುವ ಈ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ರೂಪಿಸಿದ್ದೇವೆ. ಇದನ್ನಾದರೂ ಅರಿತು ಸರ್ಕಾರ ಕೂಡಲೇ Vijayapura ಜಿಲ್ಲೆಗೆ ಸರ್ಕಾರಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಬೇಕು. ಪ್ರಾರಂಭಿಸದಿದ್ದರೆ ಇನ್ನೂ ತೀವ್ರವಾದ ಹೋರಾಟಗಳು ಮುನ್ನಡೆಯುತ್ತವೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ಸಿದ್ದರಾಮ ಹಳ್ಳೂರ್.
ಭೀಮರಾಜ್ Sir, ಇವತ್ತಿನ ದಿನ ರಕ್ತ ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ, ಯಾಕಂತ ಕೇಳ್ಬೋದು?
Thank you.
ಕಳೆದ ಮೂವತ್ತೇಳು ದಿವಸಗಳಿಂದ ಈಗ ನಮ್ಮ Karnataka ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ತೀರ್ಮಾನ ಏನಿದೆಯಲ್ಲ, ಖಾಸಗಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಪಿಪಿಪಿ ಮಾಡೆಲ್ ನಲ್ಲಿ ಅಂತೇಳಿ ಬಿಜಾಪುರ್ನಲ್ಲಿ, ಅದನ್ನ ವಿರೋಧಿಸಿಬಿಟ್ಟು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತ ಹೇಳ್ಬಿಟ್ಟು ಮೂವತ್ತೇಳು ದಿವಸಗಳಿಂದ ಧರಣಿ ನಡೀತಾ ಇದೆ ನಿರಂತರವಾಗಿ. ಆದ್ರೆ ಇಲ್ಲಿಯವರೆಗೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಬಂದು ಒಂದು ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇದು ಅತ್ಯಂತ ದುರದೃಷ್ಟ ಸಂಗತಿ. ಎಲ್ಲಾ ಸಂಪನ್ಮೂಲಗಳಿದ್ದು, ನೂರ ನಲವತ್ತೊಂಬತ್ತು ಎಕರೆ ಜಮೀನಿದ್ದು, ಯಾವುದೇ ಕಾರಣಕ್ಕೂ ಏನು ಹೆಚ್ಚಿಗೆ ಖರ್ಚು ಸರ್ಕಾರಕ್ಕೆ ಬರದೇ ಇರುವುದರಿಂದ ಸರ್ಕಾರ ಕೂಡಲೇ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕಾಯಿತು. ಆದ್ರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಏನು ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಕೆಲಸವನ್ನು ತಡೆಗಟ್ತಾ ಇದ್ದಾರೆ. ಅದನ್ನು ನಮ್ಮ ಹೋರಾಟ ಸಮಿತಿಯಿಂದ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅವರು ಒಂದ್ ವೇಳೆ ಇದೇ ಧೋರಣೆಯನ್ನ ಮುಂದುವರಿಸಿದರೆ ಮುಂಬರುವ ಚುನಾವಣೆಯಲ್ಲಿ ಅವರು ತಕ್ಕ ಉತ್ತರವನ್ನ ಪಡ್ಕೊಳ್ತಾರೆ. ಯಾಕಂದ್ರೆ ಜನ ಬಹಳ ಕಾನ್ಸಿಯಸ್ ಆಗಿದ್ದಾರೆ. ಇಡೀ ಜಿಲ್ಲೆಯಾದ್ಯಂತ ಸಾವಿರಾರು ಜನ ಇವತ್ತು ಈ ಹೋರಾಟದಲ್ಲಿ ತೊಡ್ಕೊಂಡಿದ್ದಾರೆ. ನೂರಾರು ಸಂಘಟನೆಗಳು ಬಂದು ಧರಣಿಗೆ ಬಂದು ಬೆಂಬಲಿಸಿದರೆ. ಇವತ್ತ ಪಂಜಿನ ಮೆರವಣಿಗೆ ಆಯ್ತು, ಮೆರವಣಿಗೆ ಆಯ್ತು. ಈಗ ರಕ್ತದಲ್ಲಿ ಸಹಿ ಸಂಗ್ರಹ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಳಿಸ್ತಾ ಇದೀವಿ ಅಂದ್ರೆ ನೀವು ಊಹಿಸ್ಕೊಳ್ಬಹುದು ಹೋರಾಟಗಾರರು ಯಾವ ತ್ಯಾಗಕ್ಕೂ ತಯಾರಾಗಿದ್ದಾರೆ. ಗವರ್ನಮೆಂಟ್ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಬೇಕು, ನಾವು ಈ ಧರಣಿಯಿಂದ ಎದ್ದು ಹೋಗ್ಬೇಕು, ಅಲ್ಲಿವರೆಗೆ ಧರಣಿ ಮುಂದುವರ್ಕೊಂಡು ಹೋಗುತ್ತೆ. ಆದ್ರಿಂದ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ ಅವರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಮುಖ್ಯಮಂತ್ರಿ ಜೊತೆ ಮತ್ತು ಉಪಮುಖ್ಯಮಂತ್ರಿ ಜೊತೆ ಮಾತಾಡಿ ಆದಷ್ಟು ಬೇಗ ಈ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೇಳಿ ನಾವು ಅವರಲ್ಲಿ ಈ ಒಂದು ಹೋರಾಟ ಸಮಿತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಬಿ ಭಗವಾನ್ ರೆಡ್ಡಿ, ಎ I K M S ರೈತ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ.
ಸರ್, ಭೀಮರಾಜ್ ನ್ಯೂಸ್ ರಕ್ತ ಸಂಗ್ರಹದ ಮೂಲಕ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಯಾಕಂತ?
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ನಮ್ಮ ಸರ್ಕಾರದವರು ರಾಜ್ಯ ಸರ್ಕಾರದಿಂದ ನಮ್ಮ ಜಿಲ್ಲೆಗೆ ಕೊಟ್ಟಿಲ್ಲ. ಇಡೀ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆಗೆ ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆಗೆ ಕೊಟ್ಟಿಲ್ಲ. ಮೊನ್ನೆ ನಾವು ಪಂಜಿನ ಮೆರವಣಿಗೆ ಮಾಡಿದ್ರು, ಅವಾಗೂ ಎಚ್ಚೆತ್ಕೊಳ್ಳಿಲ್ಲ. ಇವತ್ ನಾವು ರಕ್ತ ರಕ್ತ ಸಹಿ ಸಂಗ್ರಹ ಮಾಡ್ತಾ ಇದೀವಿ. ಇದು ಬರೀ ರಕ್ತ ಸಹಿ ಸಂಗ್ರಹ ಅಲ್ಲ, ಬಡವರ ದೀನ ದಲಿತರ ಸಮಾಜದವರ ರಕ್ತ ಕಣ್ಣೀರಿದು. ಈ ರಕ್ತ ಕಣ್ಣೀರನ್ನ ಅರ್ಥ ಮಾಡ್ಕೊಳ್ಳದೆ ಇವತ್ತು ಸ್ವಂತ ನಾವು ನಮ್ಮ ಸ್ವಂತ ರಕ್ತದಿಂದಲೇ ಇವತ್ತು ನಾವು ಸಹಿ ಮಾಡಿ ಅವ್ರಿಗೆ ನಾವು ಸರ್ಕಾರಕ್ಕೆ ನಾವು ಕಳಿಸ್ತಾ ಇದೀವಿ ಅಂದ್ರ ಸರ್ಕಾರದವ್ರಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನಮ್ಮ ಜಿಲ್ಲೆ ಅತ್ಯಂತ ಹಳೆಯ ಜಿಲ್ಲೆ, ಪುರಾತನ ಜಿಲ್ಲೆ. ಈ ಜಿಲ್ಲೆಗೆ ನೀವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನೀವು ಕೊಡದೆ ಕೊಡಿ ಕೊಡದೆ ಇರೋದಕ್ಕೆ ಕಾರಣ ಏನು? ನಿಮಗೆ ಏನಾಗೈತಿ? ಇಲ್ಲಿ ಸಚಿವರು ನೀವು ಇನ್ನೂ ನಿದ್ದೆ ಮಾಡಾಕತ್ತೀರಿ, ಯಾಕೆ ನೀವು ಎಚ್ಚೆತ್ಕೊಳ್ತಾ ಇಲ್ಲ? ನಮ್ಮ ಜಿಲ್ಲೆಗೆ ನೀವು ಯಾಕೆ ನೀವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಸ್ಥಾಪನೆ ಮಾಡ್ಬೇಕಂತ ಯಾಕಂತ ಇದ್ದಿಲ್ಲ? ಪಿ ಪಿ ಪಿಗೆ ಯಾಕೆ ನೀವು ಒಲವು ಜಾಸ್ತಿ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಒಲವು ಜಾಸ್ತಿ ಆಗಿದ್ರೆ ಆಗಿದ್ದೆ ಆದ್ರೆ ಇವತ್ತು ನಾವು ರಕ್ತ ಸಹಿ ಸಂಗ್ರಹ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ನಿಮ್ಮ ಮತಕ್ಷೇತ್ರದೊಳಗ ನಮ್ಗೆ ಯಾರು ನೀವು ಪಿ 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 ಮಾಡಲ್ಲನ್ನ ಸ್ಥಾಪಿಸ್ಬೇಕಂತೇಳಿ ನೀವು ಯಾರು ಒಲವು ತೋರಿಸಿದ್ರಲ್ಲ, ನಿಮ್ಮ ಮತಕ್ಷೇತ್ರದೊಳಗ ನಾವು ಚುನಾವಣೆ ಮುಖಾಂತರ ನಿಮಗ ನಾವು ಅವಾಗ ನಾವು ರಕ್ತ ಮತದಾನವನ್ನು ಮಾಡ್ತೀವಿ. ನಿಮಗ ನೀವು ಅರ್ಥ ಮಾಡ್ಕೊಳ್ರಿ, ನಾವು ರಕ್ತ ಮತದಾನದ ಮುಖಾಂತರ ನಿಮ್ಮ ಸೋಲಿಸೇ ತೀರ್ತೀವಿ. ನೀವು ಒಂದ್ ವೇಳೆ ವೈದ್ಯಕೀಯ ಮಹಾವಿದ್ಯಾಲಯ, ಸರ್ಕಾರಿ ವೈದ್ಯಕೀಯ ಮಹಾ ಮಹಾವಿದ್ಯಾಲಯನ ಸ್ಥಾಪಿಸದಿದ್ರ ನಿಮಗ್ ಮುಂದೆ ರಾಜಕೀಯ ಮಾಡೋದು ಬಹಳ ಬಿರಿ ಆಕೈತಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಜನ ಅಷ್ಟೊಂದು ಹುಚ್ಚಿಲ್ಲ. ಇಷ್ಟು ದಿನ ನೀವು ಚಲೋ ಕೆಲಸ ಮಾಡ್ಕೊತ ಬಂದಿರಿ, ಈ ಅನ್ಯಾಯ ಕೆಲಸ ಮಾಡ್ಬೇಕಂತ ನಿಮ್ಗೆ ಹೆಂಗ್ ಅನಸ್ತಿ?
ಈ ಇದಕ್ಕೆ ನೀವು ಕರೆಕ್ಟ್ ಆಗಿ ನೀವು ಉತ್ತರ ಕೊಡ್ಬೇಕ, ನಿಮ್ಮ ಮನಸಾರೆ ಉತ್ತರ ಕೊಡ್ತೀರಿ ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ. ಆ ಈ ನೀವು ಒಂದ್ ವೇಳೆ ನೀವು ಸ್ಥಾಪಿಸ್ತಿದ್ರ ಮುಂದಿನ ದಿನಮಾನ ಒಳಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆಗೋಸ್ಕರ ನಮ್ಮ ಜೀವ ಕೊಟ್ಟಾದ್ರೂ ನಾವು ಸರ್ಕಾರಿ ವೈದ್ಯ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪಕ್ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ಪಡ್ತೀನಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತ ಹೇಳ್ರಿ, ಕರುನಾಡ ರಕ್ಷಣಾ ವೇದಿಕೆ ಕನ್ನಡಿಗರ ಶಕ್ತಿ ರಾಜ್ಯಾಧ್ಯಕ್ಷ.
ಭೀಮರಾಜ್ ಜೊತೆ ಧನ್ಯವಾದಗಳು.
ಧನ್ಯವಾದ.
ನಾವು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು ಮೂವತ್ತೇಳು ದಿನ ಆಯ್ತು ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳಿ ಸತತ ಪ್ರಯತ್ನ ಪಡ್ತಿದ್ದೇವೆ. ನಮ್ಮ ಭಾಗದ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಜನಪ್ರತಿನಿಧಿ ಇರೋದ್ರಿಂದ ಪ್ರಾಮಾಣಿಕವಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಲಾರದ ಜನಪ್ರತಿನಿಧಿಗಳಿಗೆ ಎಪ್ಪತ್ತು ಎಂಬತ್ತು ವರ್ಷದಿಂದ ನಾವು ಆಯ್ಕೆ ಮಾಡ್ಕೊಂಡು ಬರುವಂತದ್ದು ದೊಡ್ಡ ದುರಂತ. ನಮ್ಮ ಭಾಗದ ಎಲ್ಲ ಜನ ಸಮುದಾಯಕ್ಕೆ ನಾವು ಎಲ್ಲ ಮಾಹಿತಿ ಕೊಡ್ತಾ ಇದ್ವಿ. ಮುಂದಿನ ದಿನಮಾನದಲ್ಲಿ ಪ್ರಾಮಾಣಿಕರನ್ನ ನಿಸ್ವಾರ್ಥ ಸೇವೆ ಸಲ್ಲಿಸುವಂತವ್ರನ್ನ ಮಾತ್ರ ನಾವು ಆಯ್ಕೆ ಮಾಡಬೇಕು ಅಂತ ಹೇಳಿ ನಾವು ಪ್ರತಿಯೊಂದು ಗ್ರಾಮ ಗ್ರಾಮಗಳಿಗೆ ಪ್ರತಿಯೊಂದು ಆ ಮನೆ ಮನೆಗೆ ನಾವು ಮಾಹಿತಿ ಮುಟ್ಟಿಸುತ್ತೇವೆ. ನಾನು ಇವತ್ತ ಜಗದೇವ್ ಸೂರ್ಯವಂಶಿ ನಾನು ಸಹಿ ಮಾಡಿದ್ದೀನಿ. ನನ್ನ ಮಗ ಶಿವರಾಜ್ ಜೆ ಸೂರ್ಯವಂಶಿ ಇವನು ಸಹಿ ಮಾಡಿದ್ದಾನೆ. ನಾವು ರಕ್ತ ತೆಗೆದು ರಕ್ತದಿಂದ ನಾವು ಸಹಿ ಮಾಡಿಕೊಟ್ಟಿದ್ದೀವಿ. ಉದ್ದೇಶ ನಮ್ಮ Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು. ಯಾತಕ್ಕಾಗಿ ನಮಗ ನಮ್ಮ ಮೂಲಭೂತ ಸೌಲಭ್ಯಗಳಲ್ಲಿ ಇದೊಂದು ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು, ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆ, ಆಮೇಲೆ ಶಿಕ್ಷಣ ಪ್ರತಿಯೊಬ್ಬರಿಗೂ ಬೇಕಾಗುವಂತ ಮೂಲ ಸೌಲಭ್ಯದಲ್ಲಿ ಇದೊಂದು ಹಕ್ಕು. ಯಾಕೆ ನೀವು ವಂಚನೆ ಮಾಡ್ತಾ ಇದ್ರಿ? ಆ ಬಡವರನ್ನ ಬಡವರನ್ನ ಯಾಕೆ ಇಡ್ತಾ ಇದ್ರಿ? ಬಡ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಕಲಿಬಾರ್ದು ಅಂತೇಳಿ ತಮ್ಮ ಉದ್ದೇಶ. ಅದಕ್ಕೆ ನಾವು ಆಸ್ಪತ್ರೆ ಕೊಡುದಿಲ್ಲ. ನಮ್ಮ Vijayapura ಜಿಲ್ಲೆಯ ಜನ ಸಂಪೂರ್ಣ ಗೊತ್ತು ಮಾಡ್ಕೊಂಡಿದ್ದಾರೆ. ನಿಮ್ಮ ಬಣ್ಣದ ಆಟ, ಅಧರ್ಮ, ಅಸತ್ಯ, ಸುಳ್ಳಿನ ಆಟ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಗೆ ಹಂಗ ನೀವು ಅನ್ಯಾಯ ಮಾಡಿದ್ರಿ. ನಾವು ಬಸವನ ನಾಡಿನಲ್ಲಿ ಹುಟ್ಟಿದವರು, ಅಪ್ಪಾಜಿಯವರು ನಡೆದಾಡುವಂತ ನಾಡಿನಲ್ಲಿ ಹುಟ್ಟಿದವರು. ನಮಗಿಂತ ನೀವು ನಾಲ್ಕತನ, ಮೋಸ, ವಂಚನೆ ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬರಿಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ನಿಮ್ಮ ದುಷ್ಟತನ, ನಿಮ್ಮ ಭ್ರಷ್ಟತನ, ನಿಮ್ಮ ಅಧರ್ಮದ ಆಡಳಿತ ಪ್ರತಿಯೊಬ್ಬರಿಗೆ ನಾವು ಜಾಗೃತಿ ಮೂಡಿಸೇ ಮೂಡಿಸ್ತೀವಿ. ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ನಿಮ್ಮ ಆಗ್ಲಾರ್ದಂಗ ನೀವೇನ್ ಜನಪ್ರತಿನಿಧಿಗಳು ಏನ್ ಹಿಂಬಾಗಿಲಿನಿಂದ ನೀವು ಖಾಸಗಿ ಸಹಭಾಗಿತ್ವ ನಾವು ಅದನ್ನ ಒಂದೂರ ಐವತ್ತು ಎಕರೆ ನುಂಗಿ ಹಾಕ್ಬೇಕು, ಸರ್ಕಾರ ಆಸ್ಪತ್ರೆ ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡ ನುಂಗಿ ಹಾಕ್ಬೇಕು. ಏನ್ ನೀವು ತಂತ್ರ ನೋಡಿದ್ರಿ, ನಾವು ಅದಕ್ಕೆ ಆಸ್ಪತ್ರೆ ಕೊಡುದಿಲ್ಲ. ಯಾಕಂದ್ರೆ Vijayapura ಜನ ಏನೈತಿ, ರೈತ ಸಮುದಾಯ ಜನ, ಕಾರ್ಮಿಕ ಸಮುದಾಯ ಜನ, ಶೋಷಿತ ಸಮುದಾಯ ಜನ ಯಾವ ಕಾರಣಕ್ಕೂ ಅದಕ್ಕೆ ಒಪ್ಪೋದಿಲ್ಲ. ಇವತ್ತು ಪ್ರಾಣ ತೆತ್ತಾದ್ರೂ ಕೂಡ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಮಾಡಿಸೇ ಮಾಡಿಸ್ತೀವಿ. ನಿಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಉಳಿಬೇಕಾಗಿತ್ತು. ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರೊಳಗೆ ನಿಮ್ಮ ಸರ್ಕಾರ ಬರಬೇಕಾಗಿತ್ತು ಆಡಳಿತಕ್ಕೆ ಅಂದ್ರೆ ತಕ್ಷಣನೇ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ದಿಟ್ಟ ನಿರ್ಧಾರ ತೆಗೆದುಕೊಂಡು ಬಿಜಾಪುರ ಜಿಲ್ಲೆಗೆ ಅನ್ಯಾಯ ಮಾಡಲಾರದ ಹಾಗೆ ನ್ಯಾಯ ಕೊಡುವಂತ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡಬೇಕು. ಮಾಡದೇ ಇದ್ರೆ ಮುಂದೆ ನಿಮ್ಮ ಆರು ಜನ ಕಾಂಗ್ರೆಸ್ ಶಾಸಕರಲ್ಲಿ ಆಯ್ಕೆ ಆಗಿದ್ದಾರೆ.
ಎಲ್ಲರನ್ನು ಮನಿ ಕಳಿಸಲಾರದೆ ಬಿಡುದಿಲ್ಲ ನಮ್ಮ Vijayapura ಜನ. ಇಂಥ ಅನ್ಯಾಯ, ದ್ರೋಹ, ವಂಚನೆ ಬಗೆಯುವಂತ ಜನಪ್ರತಿನಿಧಿಗಳು ನಮ್ಮ Vijayapura ಜಿಲ್ಲೆಗೆ ಬೇಕಾಗಿಲ್ಲ. ನಮ್ಮ Vijayapura ಜಿಲ್ಲೆಗೆ ಬೇಕಾಗಿರುವುದು ರೈತ ಸಮುದಾಯ ಏಳಿಗೆಗಾಗಿ, ಕಾರ್ಮಿಕ ಸಮುದಾಯದ ಏಳಿಗೆಗಾಗಿ, ಶೋಷಿತ ಸಮುದಾಯದ ಏಳಿಗೆಗಾಗಿ, ಅವರ ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ಪ್ರಾಮಾಣಿಕ ಸೇವೆ ಮಾಡಲಿ ಮಾಡದೆ ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನಪ್ರತಿನಿಧಿಗಳಾಗಿದ್ದಾರೆ. ಇಲ್ಲಿ ತನ ಎಪ್ಪತ್ತೆಂಬತ್ತು ವರ್ಷ ಆತು ನಾವು ನೋಡ್ತಾ ಇದ್ವು, ಅವರ ಅವರಲ್ಲಿ ಏನೂ ಆಹಾರತೆ ಇಲ್ಲ. ಅದಕ್ಕಾಗಿ ಇಂಥ ಜನಪ್ರತಿನಿಧಿಗಳಿಗೆ ನಾವು ಮುಂದಿನ ಆಯ್ಕೆ ಆಯ್ಕೆ ನಾವು ಮಾಡೋದಿಲ್ಲ ಸಹ, ಯಾವ ಕಾರಣಕ್ಕೂ ಮಾಡೋದಿಲ್ಲ. ಅವರೇ ನಮಗ Vijayapura ಜನ ನಾವ್ ಏನ್ ಬೇಕಾದ್ ಮಾಡಿದ್ರು ನಡೀತದ ಅಂತೇಳಿ ಏನೋ ಅವ್ರು ತಿಳ್ಕೊಂಡಿದಾರ. ಮೀಡಿಯಾ ಬಂದಿದೆ, ಡಿಜಿಟಲ್ ಇಂಡಿಯಾ. ಇವತ್ತಿನ ದಿವಸನಲ್ಲಿ ಯಾರು ಸುಮಾರದಾರ, ಯಾರು ಒಳ್ಳೆ ಕೆಲಸ ಮಾಡ್ತಾರ, ಯಾರು ನಿಸ್ವಾರ್ಥ ಸೇವೆ ಸಲ್ಲಿಸ್ತಾರ, ಎಲ್ಲರಿಗೆ ಎಲ್ಲರಿಗೆ ಅರ್ಥ ಮಾಡ್ಕೊಂಡಿದಾರೆ ಎಲ್ಲರೂ. ನೀವೇನು ನಿಮ್ಮ ಬಣ್ಣ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರಿಗೆ ಅರ್ಥ ಆಗಿದೆ. ಅದಕ್ಕಾಗಿ ನಮ್ಮ Vijayapura ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುವಂತ ಜನಪ್ರತಿನಿಧಿಗಳ ಮುಂದಿನ ದಿನಮಾನದಲ್ಲಿ ಪ್ರತಿಯೊಬ್ಬರು ಆಯ್ಕೆ ಮಾಡ್ಕೋತಾರ. ಅದಕ್ಕಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾವು ಮಾಹಿತಿ ಕೊಡುದು, ನಿಮ್ ಮುಂದೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟರೊಳಗ ನಿಮ್ಮ ಸರ್ಕಾರ ಬರಬೇಕಾಗಿತ್ತು ಅಂದ್ರೆ ಒಂದು ಮಾನವೀಯ ಮೌಲ್ಯಗಳು ಇಟ್ಕೊಂಡು ನಮ್ಮಲ್ಲಿ ನೀವು ಯಾವುದೇ ಕಾರಣಕ್ಕ ಆ, ನಮ್ಮ Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಿಕೊಡ್ಬೇಕು. ನಾವು ಇವತ್ತ ಕೊನೆಯದು ನಿಮಗೆ ಈಗ ನಾವು ನೋಡಿ ಪ್ರತಿಯೊಬ್ಬರಲ್ಲಿ ರಕ್ತದಲ್ಲಿ ಬರೆದು ಪ್ರತಿಯೊಬ್ಬರ ಹೆಸರು ಸೈನ್ ಮಾಡಿದ್ದಾರೆ. ನಮ್ಮ Vijayapura ಜಿಲ್ಲೆಯ ಜನ ಇನ್ನೂ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಾವು ಹಿಂದೆ ಸರಿ ಪ್ರಶ್ನೆನಿಲ್ಲ ಅಂತೇಳಿ ನಾವು ನನ್ನ ಮಾತು ಹೇಳಿ ವಿರಾಮ ಕೊಡುತ್ತೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ, ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ನಾನೊಬ್ಬ ಸದಸ್ಯ. ಧನ್ಯವಾದಗಳು.